ಏನು ಮಾಡೋದು ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟವಳೆ. ನಿಮ್ಮ ತಪ್ಪು ಅಂತ ನಾವು ಹೇಳೋಕ್ಕಾಯ್ಕಿಲ್ಲ, ನಮ್ಮ ಕಡೆಯಿಂದನೇ ತಪ್ಪಾಗದೆ. ದಯವಿಟ್ಟು ಅದ್ಯಾವುದೂ ಮನ್ಸಲ್ಲಿ ಇಟ್ಕೊಳ್ದಾನೆ ಮದುವೆ ಮಾಡ್ಕೊಡ್ಬೇಕು. ಇಲ್ಲ ಇಲ್ಲ ಕಣ್ ಬಿಡಿ, ಬೇಜಾರು ಮಾಡ್ಕೋಬೇಡಿ. ಇದು ಯಾಕೋ ಸರಿ ಬತ್ತಲ್ಲ ಇಷ್ಟೆಲ್ಲ ಆದಮೇಲೆ ಅದು ಹೆಂಗೆ ಮಾಡ್ಕೊಡೋದು? ನಮಗೂ ಸಮಾಧಾನ ಆಯ್ಕಿಲ್ಲ ಬುಡಿ, ಹೋಗ್ಲಿ, ಬೇಜಾರಂತ ಏನಿಲ್ಲ. ಏನು ಮಾಡೋಕ್ಕಾದದು ಬುಡಿ. ಯಾಕಂಗಂದಿರಿ? ನಮ್ಮೇಲೆ ನಂಬಿಕೆ ಇಟ್ಟು ಮಾಡ್ಕೊಡಿ, ಚೆನ್ನಾಗಿ ನೋಡ್ಕತಿ. ನೀವೇನು ತಲೆ ಕೆಡ್ಸ್ಕೊಬೇಡಿ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಏನೋ ಬುದ್ಧಿಗೆಟ್ಟಂಗೆ ಮಾಡ್ಬಿಟ್ಟವಳೆ. ಮಾತಾಡೆ ನೀನು.
ಪ್ಲೀಸ್ ಅಣ್ಣ, ನಿಮ್ಮ ಕೈ ಮುಗಿತೀನಿ, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನಾನು ಥೂ ಏನೇನೋ ಮಾಡಿಬಿಟ್ಟೆ, ನನಗೆ ಬೇಜಾರಾಗ್ತಿದೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ನಂಗೆ ನನ್ನ ಮಗನ ಖುಷಿನೇ ಮುಖ್ಯ ಇವಾಗ. ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ನಾನು. ನೀವು ಏನು ಯೋಚನೆ ಮಾಡಬೇಡಿ, ದಯವಿಟ್ಟು ಇದೊಂದೇ ಒಂದು ಸಲ ಚಾನ್ಸ್ ಕೊಟ್ಟು ಮದುವೆ ಮಾಡ್ಕೊಡಿ, ಅಂದ್ರೆ ನಮ್ಮ ಮಗ ನಮ್ಮ ಕೈಗೆ ಸಿಗಲ್ಲ.
ಏನೋ ಮಗನಿಗೋಸ್ಕರ ಅಂತ ಹೇಳ್ತಿದ್ದೀರಿ, ನೀವು ಮನ್ಸಿಟ್ಟು ಮಾಡ್ತಾಯಿದ್ದೀರಾ. ನಾಳೆ ದಿನ ಆಮೇಲೆ ಅದು ಯಾಕೆ ಬೇಕು? ಇಷ್ಟೆಲ್ಲ ಆದಮೇಲೆ ನಮಗೂ ಹೆಂಗೆ ಮಾಡ್ಕೊಡೋಕ್ಕೆ ಮನ್ಸು ಬಂದದು, ನೆಮ್ಮದಿ ಆದದು ಹೇಳಿ.
ಇಲ್ಲ ಇಲ್ಲ, ದಯವಿಟ್ಟು ಹಂಗೆ ಅನ್ಬೇಡಿ. ಥೂ, ಎಂಥ ಮಣ್ತಿಲ್ಲ ಕೆಲಸ ಮಾಡ್ಕೊಬಿಟ್ಟೆ ಅನಿಸ್ತದೆ. ದೊಡ್ಡ ಮನ್ಸು ಮಾಡಿ ಕ್ಷಮಿಸ್ಬಿಡಿ ಇದೊಂದ್ಸಲಿ, ನಾನು ಕೇಳಿದ ತಪ್ಪಾಯ್ತು. ಇಬ್ಬರು ಪ್ರೀತಿಸವ್ರೆ, ಯಾಕೆ ಅವ್ರನ್ನ ದೂರ ಮಾಡಬೇಕು? ಚೆನ್ನಾಗಿರ್ಲಿ ಖುಷಿ ಖುಷಿಯಾಗಿ, ಎಲ್ಲದಕ್ಕಿಂತ ಅದೇ ಮುಖ್ಯ ಅಲ್ವಾ? ನೀವೇನು ಚಿಂತೆ ಮಾಡ್ದಂಗೆ ಕಳ್ಸ್ಕೊಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ ನಿಮ್ಮ ಮಗಳನ್ನ.
ಯಾವ ಗ್ಯಾರಂಟಿ ಮೇಲವ ನಂಬೋದು? ಎಂಗೇಜ್ಮೆಂಟ್ ಎಲ್ಲ ಆದಮೇಲೆ ಈ ಥರ ಮಾಡಿದ್ದೀರಲ್ಲ, ಹೆಂಗೆ ನಂಬಿಕೆ ಬಂದದ್ದು ಹೇಳಿ? ಒಂದು ನಾಳೆ ದಿನ ನಮ್ಮ ಮಗಳು ಚೆನ್ನಾಗಿರ್ತಾಳೆ ಅಂತ.
ಅಣ್ಣ, ನಾನೇ ಹೇಳ್ತೆ ಅಲ್ವಾ, ನನ್ನ ಮೇಲೆ ನಂಬಿಕೆ ಇಡಿ, ಏನೇ ಆದರೂ ನನ್ನ ಜವಾಬ್ದಾರಿ.
ನೋಡಿ ಬಿಗ್ರೆ, ಇಷ್ಟೆಲ್ಲ ಕೇಳ್ಕೊತಾವಿ, ಯೋಚನೆ ಮಾಡಿ. ನಮ್ಮ ಮಕ್ಕಳು ಖುಷಿ ನಮ್ಗೆ ಮುಖ್ಯ ಅಲ್ವಾ? ಈಗಲೂ ಎಂಗೇಜ್ಮೆಂಟ್ ಎಲ್ಲ ಆಗಿ ಈ ಥರ ಆಗ್ಬಿಟ್ರೆ ಚೆನ್ನಾಗಿರಕ್ಕಿಲ್ಲ. ಅದಕ್ಕೆ ಹೇಳ್ತಾ ಇದೀವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮನುವೆ ನಮ್ಗೇನು ಗೊತ್ತಿರಲಿಲ್ಲ ಈ ವಿಷಯ. ಇವಳೊಬ್ಳಂಗೆ ಮಾಡ್ಬಿಟ್ಟವಳೆ ಅಷ್ಟೇ, ಇನ್ಯಾರಿಗೂ ನಮ್ಗೆ ಈ ವಿಷಯನೇ ಗೊತ್ತಿಲ್ಲ. ನಾನೇ ಹೇಳಿರ್ಲಿಲ್ವಾ, ನೀವೇ ಏನಾರು ಕೇಳಿ ಅಂದಾಗ ಏನು ಬೇಡಿ, ಒಂದು ರೂಪಾಯಿನೂ ಬೇಡ, ನಾವೇ ಎಲ್ಲನೂ ಮಾಡ್ಕೊಯ್ತೀವಿ ಅಂತ. ತಿರ್ಗಾ ನಾವೇ ಯಾಕಂಗೆ ಮಾಡವ ಹೇಳಿ? ಇಲ್ಲ ಇಲ್ಲ ಬಿಡಿ, ನೀವು ಮಾಡಿದ್ದೀರಿ ಅಂತ ಹೇಳ್ತಾ ಇಲ್ಲ, ಆದ್ರೂ ನೆಮ್ಮದಿ ಬೇಡವಾ ಮದುವೆ ಮಾಡ್ಕೊಡೋಕ್ಕೆ?
ದಯವಿಟ್ಟು ಹಂಗೆ ಅನ್ಬೇಡಿ ಮಾವ, ನಾವಿಬ್ರು ತುಂಬ ಇಷ್ಟಪಡ್ತಾ ಇದೀವಿ. ದಯವಿಟ್ಟು ಇಲ್ಲ ಅನ್ಬೇಡಿ, ನಾನು ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋತೀನಿ.
ನೋಡಿ, ಇಬ್ರು ಮಕ್ಕಳು ಇಷ್ಟಪಡ್ತಾರೆ ಪಾಪ, ಯಾಕೆ ದೂರ ಮಾಡೋದು? ಇಷ್ಟೆಲ್ಲ ಎಂಗೇಜ್ಮೆಂಟ್ ಎಲ್ಲ ಆದಮೇಲೆ ಸುಮ್ಮನೆ ಅದು ತೊಂದರೆನೇ ಅಲ್ವಾ? ಈಗಲೂ ನಾನು ಅದೇ ಮಾತು ಹೇಳೋದು. ಮದ್ವೆನೂ ಅಷ್ಟೇ, ನೀವೇನು ಒಂದು ರೂಪಾಯಿನೂ ಖರ್ಚು ಮಾಡಬೇಡಿ, ನಾವೇ ಹಾಕ ಮದುವೆ ಮಾಡ್ಕೋತೀವಿ. ಇಲ್ಲ ಇಲ್ಲ ಕಣ್ ಸುಮ್ಮನಿರಿ. ನೋಡಿ ತಿರ್ಗಾ ಅದನ್ನೇ ಹೇಳ್ತೀರಲ್ಲ, ಇಷ್ಟೆಲ್ಲ ಹೇಳ್ತಿದೀವಿ.
ಸುಮ್ಮನಿರ್ಲ, ಅಷ್ಟೆಲ್ಲ ಹೇಳ್ತಾ ಇಲ್ವಾ ಅವರು? ಅವರೇ ಬಂದು ತಪ್ಪಾಯ್ತು ಅಂತಾರೆಲ್ಲ, ಏನು ಮಾಡೋಕ್ಕಾಗದ ಈಗ? ಸುಮ್ಮನಿರು ಪಾಪ, ಎಂಗೇಜ್ಮೆಂಟ್ ಆಗದೆ ನಿಲ್ಸ್ಬಿಡಕ್ಕಾಗದ? ಆಯಿತು ಸುಮ್ಮನಿರಿ. ಹ್ಞೂ ಅಣ್ಣ, ನಾನಲ್ವಾ ಹಂಗೆ ಮಾಡಿತ್ತು, ಇವ್ರಿಗೆ ಯಾರಿಗೂ ವಿಷಯನೇ ಗೊತ್ತಿಲ್ಲ, ನಾನೇ ಹಂಗೆ ಕೇಳಿ ತಪ್ಪು ಮಾಡಿದೆ, ನಾನೇ ಒಪ್ಕೋತಿದ್ದೀನಲ್ಲ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನನ್ನ ಮಗನಿಗೆ ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಡಿ, ನಾವೆಲ್ಲ ಚೆನ್ನಾಗಿ ನೋಡ್ಕೋತೀವಿ. ಅದ್ರ ಬಗ್ಗೆ ನೀವು ಯೋಚನೆನೇ ಮಾಡಬೇಡಿ. ಪಾಪ ನನ್ನಿಂದ ನನ್ನ ಮಗನಿಗೆ ನೋವಾಗೋದು ಬೇಡ. ನಮ್ಮ ಮಕ್ಳಿಗೋಸ್ಕರನೇ ಅಲ್ವಾ ಅಷ್ಟೆಲ್ಲ ಮಾಡೋದು? ಅವರೇ ಖುಷಿಯಾಗಿಲ್ಲ ಅಂದಮೇಲೆ ಇನ್ನೇನು ಮಾಡಿ ಏನು ಪ್ರಯೋಜನ ಅಂತ ನನಗೂ ಚೆನ್ನಾಗಿ ಅರ್ಥ ಆಗ್ಬಿಟ್ಟದೆ. ಇಂಥ ಟೈಮಲ್ಲಿ ನೀವು ಇಲ್ಲ ಅನ್ಬೇಡಿ. ಹ್ಞೂ ಅಂತ ಒಪ್ಕಲ್ಲ, ಅಷ್ಟೆಲ್ಲ ಹೇಳ್ತಿದ್ರಿ ಅಕ್ಲಂಗಡಿ.
ಹಂಗಲ್ಲ ಕಣವ,
ಅಷ್ಟೆಲ್ಲ ಹೇಳ್ತಾ ಇಲ್ವಾ ಅವರು?
ನೀನು ಬಾಯಿ ಮುಚ್ಕೊ ಕೂತ್ಕೊ, ಮಧ್ಯದಲ್ಲಿ ಮಾತಾಡ್ಬೇಡ.
ಅಯ್ಯೋ, ಆಳ್ ಮೇಲೆ ಯಾಕಂದ್ರೆ ಗಿ.
ಆಯ್ತು ಬಿಡಿ, ಇಷ್ಟೆಲ್ಲ ಹೇಳ್ತಿದ್ದೀರಿ ಅಂದಮೇಲೆ ಮದುವೆ ಮಾಡೋಕ್ಕಾಯ್ತದೆ.
Thanks ಅಣ್ಣ, ಹೆಂಗೋ ಒಪ್ಕೊಂಡ್ರಲ್ಲ.
ಆಯ್ತಾಯ್ತು, ಹೆಂಗೋ ಒಳ್ಳೇದಾದ್ರೆ ಸಾಕು. ಇನ್ನೇನು ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸ್ಬಿಡೋದ, ಬರೀ ಅಡೆತಡೆಗಳೇ ಜಾಸ್ತಿ. ಅವಾಗ ಹೇಳ್ದಂಗೆ ನಡ್ಕೋತೀವಿ, ಅವಾಗೊಂದು ಇವಾಗೊಂದು ಏನಿಲ್ಲ. ಇವಳೇನೋ ಹಂಗೆ ಮಾತಾಡ್ಬಿಟ್ಟಾಳೆ ಅಂತ ತಲೆ ಕೆಡ್ಸ್ಕೊಬೇಡಿ. ಮದುವೆ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡಿ, ನಾವೇ ಎಲ್ಲನೂ ಮಾಡ್ಕೊಯ್ತೀವಿ. ಇಲ್ಲ ಇಲ್ಲ, ಮದುವೆ ಏನೋ ಮಾಡ್ಕೊಡ್ತೀವಿ, ಆದರೆ ನಮ್ಮ ಖರ್ಚಲ್ಲೇ ನಾವೇ ಮಾಡ್ಕೊಡ್ತೀವಿ. ಅದುವೇ ನಮ್ಗೆ ಹೆಂಗಾಯ್ತದೆ ಹಂಗೆ ದೇವಸ್ಥಾನದಲ್ಲಿ ಮಾಡ್ಕೊಡ್ತೀವಿ. ಸುಮ್ಮನೆ ನಾಳೆ ದಿನ ಹತ್ಕೊಂಡು ಮಾತು ಬರೋದು ಬೇಡ. ಯಾಕೆ ಬೇಕು ನೀವು ಅಂತೀರಿ ಅಂತ ಹೇಳ್ತಾ ಇಲ್ಲ, ಆದ್ರೂ ನಮ್ಮ ಸಮಾಧಾನಕ್ಕೆ.
ಅಂಕನಪ್ಪ, ನನ್ನ ಮಗ ಹೇಳ್ತಿರೋದು ಸರಿನೇ. ಏನೋ ನಮ್ಗೆ ಆದಂಗೆ ನಾವು ದೇವಸ್ಥಾನದಲ್ಲಿ ಮಾಡ್ಕೊಡ್ತೀವಿ ಮದುವೆಯ. ನಿಮ್ಗೆ ಹಂಗೂ ಬೇಕಾದ್ರೆ ಮಾಡ್ಬೇಕಂದ್ರೆ ಮಾಮೂಲಿ ನೀವು ಕರ್ನೇರೆ ಮಾಡ್ಕೋಬೇಕಲ್ಲ, ಹೆಂಗಾರು ಮಾಡಿ. ನನ್ನ ಮದುವೆ ನಮ್ಮ ದುಡ್ಡಲ್ಲಿ ನಾವೇ ದೇವಸ್ಥಾನದಲ್ಲಿ ಮಾಡ್ಕೊಡ್ತೀವಿ ನೋಡಿ. ಅಲ್ಲ ಹಂಗಲ್ಲ, ನಮ್ಮ ಕಡೆಯೆಲ್ಲ ನೆಂಟರು ಬರ್ತಾರೆ, ತುಂಬ ದೊಡ್ಡ ದೊಡ್ಡವರಲ್ವಾ. ನೀವೇ ಯೋಚನೆ ಮಾಡಬೇಡಿ, 1 ರೂಪಾಯಿ ದುಡ್ಡು ಹಾಕ್ಬೇಡಿ, ನಾವೇ ಮಾಡ್ಕೋತೀವಿ.
ಸುಮ್ಮನಿರು ನೀನು, ಅವ್ರು ಹೇಳ್ತಾ ಇಲ್ವಾ? ಆಯಿತು ಬಿಡಿ, ನಿಮ್ಗೆ ಹೆಂಗಾಯ್ತದೆ ಹಂಗೆ ಮಾಡ್ಕೊಡಿ. ದೇವಸ್ಥಾನದಲ್ಲೇ ತಾಲಿ ಕಟ್ಟಿಸ್ಕೊಡಿ ಆಯಿತು. ನಿಮ್ಮ ಸಮಾಧಾನಕ್ಕೆ ಯಾಕೆ ಬೇಡ ಅನ್ನೋದು, ನಿಮಗೂ ಸಮಾಧಾನ ಆಗಬೇಡವಾ? ಆಯಿತು ಬಿಡಿ, ನಿಮ್ಮ ಇಷ್ಟ. ನೀವು ಹೆಂಗಾದ್ರೂ ಸರಿ, ನೀವು ಹೆಂಗೆ ಮಾಡಿಕೊಟ್ರು ಸರಿ, ಮಾಡಿಕೊಡಿ ಆಯಿತು.
ಹ್ಞೂ ಸರಿ ಕಣಪ್ಪ, ಆಯಿತು.
ಆಯಿತು ಬಿಡಿ, ನಾವೇ ಮಾಡ್ಕೊಡ್ತೀವಿ ದೇವಸ್ಥಾನದಲ್ಲಿ. ನೋಡ್ತೀವಿ, ಆದರೆ ಪ್ರಯತ್ನ ಪಡ್ತೀವಿ. ಚೌಟ್ರಿಲೇ ಮಾಡ್ಕೊಡೋಕೆ ಇಲ್ಲಾಂದ್ರೆ ದೇವಸ್ಥಾನದಲ್ಲಿ ಮಾಡ್ಕೊಡ್ತೀವಿ. ಅಯ್ಯೋ, ಅಷ್ಟೊಂದೆಲ್ಲ ಕಷ್ಟ ಯಾಕೆ ತಗೋತೀರಾ? ಸಿಂಪಲಾಗಿ ದೇವಸ್ಥಾನದಲ್ಲೇ ಮಾಡ್ಕೊಡಿ ಸಾಕು, ಏನು ತೊಂದರೆ ಇಲ್ಲ. ನೀವು ಮದುವೆಗೆ ಒಪ್ಕೊಂಡಿದ್ರಲ್ಲ ಅಷ್ಟೇ ಸಾಕು. ನಿಮ್ಗೆ ಹೆಂಗೆ ಅನುಕೂಲ ಆಯ್ತದೆ ಹೆಂಗೆ ಮಾಡಿ, ಸುಮ್ಮನೆ ರಿಸ್ಕ್ ತಗೋಬೇಡಿ ಜಾಸ್ತಿ. ದೇವಸ್ಥಾನದಲ್ಲೇ ಮಾಡ್ಕೊಡಿ. ನಾವೇನು ತುಂಬ ಜನ ಬರಲ್ಲ, ಸ್ವಲ್ಪ ಜನ ಕರ್ಕೊಬತ್ತೀವಿ. ಬೇಕಾದರೆ ಕರ್ನೇರೆ ಚೆನ್ನಾಗಿ ಮಾಡ್ಕೋತೀವಿ ಅವತ್ತೇ ರಿಸೆಪ್ಷನ್ ಇಟ್ಕೊಂಡು. ಅದು ನಿಮಗೆ ಬಿಟ್ಟಿತ್ತು, ನಿಮ್ಮ ಇಷ್ಟ. ಮದುವೆ ಮಾಡೋದು ನಮ್ಮ ಕರ್ತವ್ಯ ಅಲ್ವಾ, ನಾವು ಮಾಡ್ಕೊಡ್ತೀವಿ ನಮ್ಗೆ ಬಂದಂಗೆ. ಆಯ್ತು ಆಯ್ತು ಬಿಡಿ. ಸರಿ, ಇನ್ನೇನಾದರೂ ಇದ್ರೆ ಹೇಳ್ಬಿಡಿ ನಿಮ್ಮ ಮನಸ್ಸಲ್ಲಿ. ಇನ್ನೇನು ಇಲ್ಲ, ನಾವು ಕೇಳೋದೇನು ನಮ್ಮ ಮಗಳು ಚೆನ್ನಾಗಿರ್ಬೇಕಷ್ಟೇ. ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡಿ ಬಿಡಿ. ನಾನು ಇರೋ ಗಂಟ ನನ್ನ ಸೊಸೆ ನನ್ನ ಮಗಳಂಗೆ ನೋಡ್ಕೊತೀನಿ ಬಿಡಿ. ಇಷ್ಟು ಹೇಳಿದ್ಮೇಲೆ ಇನ್ನೇನು ಮಾತಾಡಂಗಿದ್ದದು? ಆಯಿತು ಬಿಡಿ, ಖುಷಿ ಖುಷಿಯಿಂದ ಮಾಡ್ಕೊಡ್ತೀವಿ. ಏನಪ್ಪಾ ಖುಷಿ ಆಯ್ತಾ ಈಗ? ಏನು ನನ್ನ ಮಗ ಹೊಸಿ ತಲೆ ಕೆಡ್ಸ್ಕೊಂಡಿತ್ತಲ್ಲ, ಹಂಗೆ ಆಗೋಯ್ತಲ್ಲ, ಮದುವೆ ಕ್ಯಾನ್ಸಲ್ ಮಾಡಿ ಅಂತವ್ರೆಲ್ಲ. ಏನು ಅಷ್ಟೊಂದು ಬೇಜಾರು ಮಾಡ್ಕೊಬಿಟ್ಟಿದ್ದೆ, ಅದಕ್ಕೆ ನಡಿ ಅಂದ್ಬಿಟ್ಟು ಕರ್ಕೊಬಂದೆ ಅವನುವೆ. ಸರಿ, ಹೆಂಗೋ ಸಮಾಧಾನ ಆಯಿತು, ಬರ್ತೀವಿ ಮತ್ತೆ ನಾವಿನ್ನು. ಇರಿ, ಊಟ ಗೀಟ ಮಾಡ್ಕೊ ಹೋಗುರಂತೆ. ಇಲ್ಲ ಇಲ್ಲ, ಬತ್ತೀವಿ ಬಿಡಿ, ಇನ್ನೇನು ಬರೋದು ಹೋಗೋದೇ ಇರುತ್ತೆ ಅಲ್ವಾ.
ಇರ್ರಪ್ಪ, ಹಂಗಂದ್ರೆ ಅದದ. ಇರಿ, ಊಟ ಗೀಟ ಮಾಡ್ಕೊ ಹೋಗುರಿ. ಇರ್ರಣ್ಣ, ಊಟ ಮಾಡ್ಕೊ ಹೋಗುರಿ.
ಇಲ್ಲ ಇಲ್ಲಿ ಬತ್ತೀವಿ ಬಿಡಿ ಇನ್ನೊಂದ್ಸಲ, ನಾವು ಅರ್ಜೆಂಟಲ್ಲಿ ಓಡ್ ಬಂದು ಹಂಗೆ ಹಿಂಗೆ ಅಂತವ್ರೆಲ್ಲ ಅಂತ ಬರ್ತೀವಿ ಇನ್ನೊಂದ್ಸಲ.
ಊಟ ಮಾಡ್ಕೋಗಿದ್ರೆ ಆಗೋದು. ಇಲ್ಲ ಬಿಡಿ ಅಮ್ಮ, ಪರವಾಗಿಲ್ಲ, ಬರ್ತೀವಿಂತೆ. ಇನ್ನೊಂದ್ಸಲ ಹೇಳ್ತಾ ಇದೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆಯ್ತು ಬಿಡವ.
ಸರಿ, ನಾವೇನು ನೋಡ್ತೀವಿ. ಹ್ಞೂ ಆಯ್ತು, ಹೋಗಿದ್ದು ಬನ್ನಿ. ಜಾಸ್ತಿ ರಿಸ್ಕ್ ತಗೊಳಕ್ ಹೋಗ್ಬೇಡಿ, ನಿಮ್ಗೆ ಹೆಂಗಾಯ್ತು ಹಂಗೆ ಮಾಡ್ಕೊಡಿ. ಹಾಂ ಸರಿ ಸರಿ.
ಇನ್ನೆಲ್ಲ ಸಮಾಧಾನ ಆಯ್ತಾ ಈಗ?
ಏನು ಸಮಾಧಾನ ಏನೋ, ಏನು ಮಾಡೋದವ?
ಇದೇನು ಹಿಂಗಂತಿದಿ? ಅವ್ರಿಗೆ ಆಯ್ತು ಆಯ್ತು ಅಂದ್ಬಿಟ್ಟು ಏನು ಮಾಡೋದ ಅಂತಿದಿ?
ಇನ್ನೇನು ಮಾಡಿ ಅಷ್ಟೊಂದು ಕೇಳ್ಕೊತವ್ರೆಲ್ಲ, ಆಯ್ತು ಬಿಡು ಅಂದೆ.
ಬಿಡು ಆಯ್ತು, ಪಾಪ ಅಷ್ಟೊಂದು ಕೇಳ್ಕೊತಾರೆ, ಇನ್ನೇನು ಮಾಡಿ. ಹೆಂಗೋ ಹೇಳ್ದಲ್ಲ ಬಿಡು, ನಾವೇ ಮಾಡ್ಕೊಡ್ತೀವಿ ದೇವಸ್ಥಾನದಲ್ಲಿ ಅಂತ ಒಪ್ಕೊಂಡವರಲ್ಲ, ಇನ್ನೇನು. ಅವ್ರು ಮಾಡ್ಕೊಳ್ಳೋದು ಬೇಡ, ಏನು ಬೇಡ, ನಾವೇ ನಮ್ಮ ಕೈಲಿ ಆದಂಗೆ ಮಾಡ್ಕೊಡೋದು ಇನ್ನೇನು.
ಹಂಗನವ ಅದಕ್ಕೆ ಹಂಗೆ ಹೇಳ್ದೆ.
ಹ್ಞೂ ಸರಿಯಾಗಿ ಹೇಳ್ದೆ ಬಿಡು.
ಹ್ಞೂ ಮತ್ತೆ ಸರಿ ಅಲ್ವಾ ನಾನು ಹೇಳಿದ್ದು, ಯಾಕೆ ಬೇಕಾಮೇಲೆ?
ಸರಿ, ಅದೇನು ನೋಡು ಮಾಡ್ಕೊಳ್ಳೋದಾತಾಗೆ ದೇವಸ್ಥಾನದಲ್ಲಿ.
ಹ್ಞೂ ಸರಿ ಬಿಡವ, ಆಯಿತು. ಹೊಸಿ ಕೆಲಸ ಅದೇ, ಬರ್ತೀನಿ ತಡಿ.
ಊಟ ಉಂಡಾ?
ಹ್ಞೂ ಉಣ್ಣಲ್ಲ ಅಲೆಯ.
ಆಯ್ತು, ಹೋಗಿ ಬರೋದೇನು. ಇನ್ನು ಯಾಕ್ಲೆ ಸಪ್ಕಿದ್ದಿ? ಎಲ್ಲ ಆಯ್ತಲ್ಲ, ಈಗ ಹೊಸಿ ಸಮಾಧಾನ ಆಯ್ತು. ನಾನು ಮಾತಾಡಕ್ಕೆ ಬಿಡ್ನಿಲ್ವಲ್ಲ ಅವರು, ಅವನೇ ಮಾತಾಡ್ನಲ್ಲ, ಎಲ್ಲ ಸುಮ್ಮನಿರಿ ಇನ್ನೇನು. ಹೆಂಗೋ ಈ ಮದುವೆ ಒಂದು ಆಗ್ಬಿಟ್ರೆ ಸಾಕನತೆ. ಏನು ತಲೆ ಕೆಟ್ಟೋಯ್ತಿತ್ತು ನನಗೆ, ಏನು ಮಾಡೋದಪ್ಪ ಅಂತ. ಬಿಡು, ಈಗೆಲ್ಲ ಸರಿ ಆಯ್ತಲ್ಲ, ಹೋಗು. ನೆನ್ನೆಯಿಂದನೂ ಊಟ ಮಾಡಿಲ್ಲ ನೀನು, ಊಟ ಮಾಡೋ ವಸಿಯ. ಹ್ಞೂ ಮಾಡ್ತೀನಿ ಬನ್ನಿ, ನೀವು ಮಾಡ್ಬನ್ನಿ, ಮಾಡಿಲ್ವಲ್ಲ. ಹೆಂಗೋ ಈಗ ಸಮಾಧಾನ ಆಯ್ತು.
ಛೇ, ಹೆಂಗೋ ಮದುವೆ ಕ್ಯಾನ್ಸಲ್ ಆಯ್ತಲ್ಲ ಅಂತ ಖುಷಿಯಾಗಿದ್ರೆ ಮತ್ತೆ ಪ್ಯಾಚಪ್ ಮಾಡ್ಕೊಳಕ್ ಬಂದಿದ್ದಾರಲ್ಲ, ಇವ್ರಿಗೇನು ಮಾನ ಮರ್ಯಾದೆ ಇಲ್ವಾ? ಅಷ್ಟು ದೊಡ್ಡ ಕೋಟ್ಯಾಧೀಶ್ವರು ಇವಳಿಂದ ಯಾಕೆ ಬಿದ್ದಿದ್ದಾರೆ ಅಂತಾನೆ ಅರ್ಥ ಆಗ್ತಿಲ್ಲ. ಅಷ್ಟು ಬರ್ಗೆಟ್ಟವ್ರ ಆ ಪ್ರಪಂಚದಲ್ಲಿ ಎಣ್ಣೆ ಇಲ್ವಾ ಇವ್ರಿಗೆ? ಎಷ್ಟು ಖುಷಿಯಾಗಿದೆ ಮದುವೆ ಹೆಂಗೋ ಕ್ಯಾನ್ಸಲ್ ಆಯ್ತಲ್ಲಪ್ಪ ಅಂತ, ಮತ್ತೆ ಬಂದ್ಬಿಟ್ಟು ಎಲ್ಲ ಹಾಳು ಮಾಡಿದ್ರು. ನಾನು ನೆಮ್ಮದಿ ಆಗಿರೋಕೆ ಬಿಡಲ್ಲ ಯಾರುವೆ. ಈ ನನ್ನ ಮಗನೋ ಮದುವೆ ಆಗೋ ಬೇಗ ಅಂದ್ರೂ ಆಗೋದಿಲ್ಲ. ಹೊಟ್ಟೆ ಉರಿದು ಬೆಂಕಿ ಆಯ್ತದ ನನಗೆ. ಇವಳು ಚೆನ್ನಾಗಿರೋದೇ ನೋಡೋಕ್ಕಾಗಲ್ಲ ನನಗೆ. ಗೋ ನೆನ್ನೆ ಎಲ್ಲ ಅಳ್ತಾ ಕೂತಿದ್ಲು.
ಏನೇ ರಾಣಿ, ಮತ್ತೆ ಮದುವೆ ಮಾಡ್ತಾರೆ ಅಂತ ಬೇಜಾರಾಗ್ತೈತಾ? ನೆನ್ನೆ ಎಲ್ಲ ಫುಲ್ ಖುಷಿ ಆದಂಗಿತ್ತು.
ಹೆಂಗೋ ಮದುವೆ ಕ್ಯಾನ್ಸಲ್ ಆಯ್ತು ಅಂತ ಮತ್ತೆ ಮದುವೆ ಒಪ್ಕೊಂಡಿದ್ದಕ್ಕೆ ಬೇಜಾರಾಗ್ತೈತಾ? ಒಳ್ಳೆಯವ್ರಿಗೆ ಯಾವತ್ತೂ ಕೆಟ್ಟದಾಗಲ್ಲ ಕಣೆ. ಏನೇ? ಏನಿಲ್ಲ, ಏನು ಗ್ರ್ಯಾಂಡಾಗೇನು ನಿನ್ನ ಮದುವೆ ಆಗಲ್ಲ ಬಿಡು, ಯಾವುದೋ ದೇವಸ್ಥಾನದಲ್ಲಿ ಮಾಡ್ತಾರೆ ಅಷ್ಟೇ. ಪರವಾಗಿಲ್ಲ ಅಮ್ಮ, ನಮ್ಗೆ ಆ ಥರ ಆಸೆ ಏನಿಲ್ಲ. ಮದುವೆ ಎಲ್ಲಾದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು. ಅದಕ್ಕೇನೀಗ? ಏನಿಲ್ಲ ಅಮ್ಮ ಬಿಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ತುಂಬ ಬೇಜಾರಾಗ್ಬಿಟ್ಟಿತ್ತು ಮದುವೆ ನಿಂತೋಯ್ತಲ್ಲ ಅಂತ. ಹೆಂಗೋ ಎಲ್ಲರೂ ಮತ್ತೆ ಮದುವೆಗೆ ಒಪ್ಕೊಂಡಿದ್ದಾರೆ ಮದುವೆ ಮಾಡೋಕ್ಕೆ. ನಂಗಂತೂ ತುಂಬ ಖುಷಿ ಆಯಿತು. ಆದಷ್ಟು ಬೇಗ ಮದುವೆ ಆಗ್ಬಿಡ್ಬೇಕು, ಇನ್ನೂ ಏನೇನು ತೊಂದರೆಗಳು ಕಾದಿದೆಯೋ. ತುಂಬ ಭಯ ಆಗ್ತಿದೆ, ಮದುವೆ ಆಗೋ ತನಕನೂ ಭಯನೇ. ಏನಿಲ್ಲ, ಎಲ್ಲನೂ ದೇವ್ರ ಮೇಲೆ ಭಾರ ಹಾಕಿ ಸುಮ್ಮನಿರೋದೆ. ಹಂಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.